ಅಂಬೇಡ್ಕರ್ ವಾದಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿ ನಾಯಕರು ವಿಧಾನ ಪರಿಷತ್ ಸದಸ್ಯರನ್ನ ಎತ್ತಿಕಟ್ಟುತ್ತಿರುವುದನ್ನು ವಿರೋಧಿಸಿ dalitha sangarsha samiti ಪದಾಧಿಕಾರಿಗಳು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ವಾದಿ ಚಲವಾದಿ ನಾರಾಯಣ ಸ್ವಾಮಿ ಹೇಳಿ ಧಿಕ್ಕಾರ. ಡೋಂಗಿ ಚ ಅಂಬೇಡ್ಕರ್ ವಾದಿ ನಾರಾಯಣ ಸ್ವಾಮಿ ಹೇಳಿ ಧಿಕ್ಕಾರ. ಗುಲ್ಬರ್ಗ ಡಿಸಿಯನ್ನು ನಿಂದಿಸಿರುವಂತ ರವಿಕುಮಾರ್ಗೆ ಹೇಳಿ ಧಿಕ್ಕಾರ. ಗುಲ್ಬರ್ಗ ಡಿಸಿ ಅವರ ಬಗ್ಗೆ ಅವಹೇಳನ ಮಾಡಿದಂತ ಎಂ ಎಲ್ ಸಿ ರವಿಕುಮಾರ್ ಹೇಳಿ ಧಿಕ್ಕಾರ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಡಿ ಜಿ ಸಾಗರ್ ಅವರ ಬಣಕ್ಕೆ ವಾದಿ ನಾರಾಯಣ ಸ್ವಾಮಿ ಹೇಳಿ ಧಿಕ್ಕಾರ. ನಮಗೆ ನ್ಯಾಯ, ನಮಗೆ ನ್ಯಾಯ. ಸಂವಿಧಾನ ವಿರೋಧಿ ನಾರಾಯಣ ಸ್ವಾಮಿ ಮತ್ತು ರವಿಕುಮಾರ್ಗೆ ಹೇಳಿ ಧಿಕ್ಕಾರ. ಬೀದಿಲಿ ನಿಂತು ಮಾತಾಡಿರುವಂತ ರವಿಕುಮಾರ್ಗೆ ಹೇಳಿ ಧಿಕ್ಕಾರ.
ಈ ಕುರಿತು ಮಾತನಾಡಿದ dalitha sangarsha samiti ಜಿಲ್ಲಾ ಸಂಚಾಲಕ ಬಾಲಕೃಷ್ಣ ಬಿಳೇಕಲ್ಲು, ಸಚಿವ ಪ್ರಿಯಾಂಕ್ ಖರ್ಗೆಯವರ ಜನಪರ ಆಡಳಿತವನ್ನ ಸಹಿಸಿಕೊಳ್ಳದ ರಾಜ್ಯದ ಬಿಜೆಪಿ ನಾಯಕರು ಎಂಎಲ್ಸಿಗಳಾದ ಛಲವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ಎತ್ತಿಕಟ್ಟುತ್ತಿರುವುದು ನಾಚಿಕೆಗೇಡಿನ ಸಂಗತಿ ಎಂದು ಹೇಳಿದರು.
ಇತ್ತೀಚೆಗೆ ಗುಲ್ಬರ್ಗ ಸಚಿವ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಇಲ್ಲ ಸಲ್ಲದ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ. ಹಾಗೆ ಅಲ್ಲಿನ ಜಿಲ್ಲಾಧಿಕಾರಿಗಳ ವಿರುದ್ಧವಾಗಿ ಪಾಕಿಸ್ತಾನದ ವಿಚಾರನ ಇವರು ಸ್ಪಂದ
ಒಂದರ ತರ ಕಾಣ್ತಾರೆ ಅಂತ
ನಂಬೋ ಥರ ಕಾಣ್ತಾರೆ ಅಂತ ಛಲವಾದಿ ನಾರಾಯಣಸ್ವಾಮಿ ಹಾಗೂ ರವಿಕುಮಾರ್ ಪ್ರೆಸ್ ಮೀಟ್ನಲ್ಲಿ ಹೇಳಿರ್ತಾರೆ. ಅದನ್ನು ಖಂಡಿಸಿ ಅದೇ ಜಿಲ್ಲೆ ಒಳಗೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಸ್ಟ್ರೈಕ್ ಮಾಡಿರ್ತಾರೆ ಅವರ ವಿರುದ್ಧವಾಗಿ. ಅದೇ ರೀತಿ ಈ ದಿನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಡಿ ಜಿ ಸಾಗರ್ ಬಣದ ವತಿಯಿಂದ ಜಿಲ್ಲಾ ಆಜಾದ್ ಪಾರ್ಕ್ ಮೈದಾನದಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಈ ಈ ವಿಚಾರವಾಗಿ ಛಲವಾದಿ ನಾರಾಯಣಸ್ವಾಮಿ ಅಲ್ಲ ಅವರು ಮನುವಾದಿ ನಾರಾಯಣಸ್ವಾಮಿ ಅನ್ನೋ ಮಾತನ್ನು ಹೇಳಬೇಕಾಗಿದೆ. ಅದೇ ಥರ ರವಿಕುಮಾರ್ ಮತ್ತು ಛಲವಾದಿ ನಾರಾಯಣಸ್ವಾಮಿಯನ್ನು ಸದಸ್ಯತ್ವ ಪರಿಷತ್ನ ಸದಸ್ಯತ್ವವನ್ನು ರಾಜ್ಯಪಾಲರು ಅವ್ರನ್ನ ವಜಾ ಮಾಡಬೇಕಂತೇಳಿ ಒತ್ತಾಯಿಸ್ತೀವಿ. ಹಾಗೆ ಇನ್ನು ಇತ್ತೀಚಿನ ದಿನಗಳಲ್ಲಿ ಆಗಬೇಕಾದಂಥ ಕೆಲಸಗಳಲ್ಲಿ ನಾರಾಯಣಸ್ವಾಮಿ ಅವರು ಭಾರಿ ಅವಹೇಳನಕಾರಿ, ದಲಿತರಿಗಾಗಿರ್ಬೋದು, ಅವರು ಸಹ ದಲಿತರೇ, ದಲಿತರು ಅನ್ನೋದು ಮರೆತು ಬಿಟ್ಟು ಮನುವಾದಿ ಥರ ಮಾತಾಡ್ತಿದ್ದಾರೆ. ಬಿ ಜೆ ಪಿ ಒತ್ತಾಯದ ಮೇರೆಗೆ ಛಲವಾದಿ ನಾರಾಯಣಸ್ವಾಮಿ ಮತ್ತು ರವಿಕುಮಾರ್ ಅವರ ಅಡಿಯಾಳಾಗಿ ಜೀತದಾಳಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ನಾವು dalitha sangarsha samiti ವತಿಯಿಂದ ತೀವ್ರವಾಗಿ ಖಂಡಿಸ್ತೇವೆ.
ಕರ್ನಾಟಕ ರಾಜ್ಯಾದ್ಯಂತ ಡಿ ಜಿ ಸಾಗರ್ ಅವರ ನೇತೃತ್ವದಲ್ಲಿ ಏನು ಛಲವಾದಿ ನಾರಾಯಣಸ್ವಾಮಿ ಎಂ ಎಲ್ ಸಿ ಇದ್ದಾರೆ ಅವರು ಮತ್ತು ಎಂ ಎಲ್ ಸಿ ರವಿಕುಮಾರ್ ಅವರು, ಸನ್ಮಾನ್ಯ ಖರ್ಗೆ ಸಾಹೇಬ್ರವರ ಮಗ ಪ್ರಿಯಾಂಕ್ ಖರ್ಗೆ ಅವರು ಪಕ್ಕ ಬುದ್ಧ ಬಸವ ಅಂಬೇಡ್ಕರ್ ಅಲ್ಲಿ ನಡೀತಕ್ಕಂಥ ಇವರು ಇವತ್ತು ಮಂತ್ರಿ ಆಗಿದ್ದಾರೆ. ಇವತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು ಬಿಜೆಪಿ ಹೋದ ನಂತರ ಮನುವಾದಿ ವಿಚಾರಗಳನ್ನ ಅವ್ರ ಬಾಯಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಹೇಳಿಸ್ತಾ ಇದೆ ಅಂತ ಹೇಳಿ ನಮಗೆ ಡೌಟ್ ಬರ್ತಾ ಇದೆ. ಛಲವಾದಿ ನಾರಾಯಣ ಸ್ವಾಮಿ ಅವರು ಛಲವಾದಿ ಸಮಾಜ ಅಂತ ಹೇಳಿದ್ರೆ ಒಂದು ಶಿಸ್ತುಬದ್ಧವಾದ ಸಮಾಜ, ಈ ದೇಶವನ್ನು ಕಟ್ಟಿದಂಥ ಸಮಾಜ ಮತ್ತು ಎಲ್ಲರೂ ಕೂಡ ವಿಚಾರಗಳನ್ನ ಬಿತ್ತಿದಂಥ ಸಮಾಜ ಮತ್ತು ಅಂಬೇಡ್ಕರ್ ವಾದಿಗಳು. ನಾವು ನಮ್ಮ ಮಾತಿನ ಮೇಲೆ ಇಡ್ತಾ ಇರಬೇಕು. ಯಾರೋ ಬೇರೆಯವ್ರು ಏನೋ ಮಾತಾಡ್ತಾರೆ ಅಂತ ಹೇಳಿ ಮಾತಾಡಬಾರ್ದು. ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಹೇಳ್ತಾ ಇದ್ದೀನಿ, ದಯವಿಟ್ಟು, ಯಾಕಂದ್ರೆ ರಿಕ್ವೆಸ್ಟ್ ಮಾಡ್ತೇನೆ, ನೀವು ನಾಯಕರಿದ್ದೀರಿ, ಹಲವಾರು ವರ್ಷಗಳ ಕಾಲ ನೀವು ನಾಯಕತ್ವವನ್ನು ವಹಿಸಿದಿರಿ. ನಾನು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದಿಲ್ಲ, ನಾನು ಚಿಕ್ಕವನಿದ್ದೀನಿ ನಿಮ್ಮ. ಹಾಗಾಗಿ ದಯವಿಟ್ಟು ನೀವು ಪ್ರಿಯಾಂಕ ಖರ್ಗೆ ಅವರು ಮತ್ತು ನೀವು ಒಂದೇ ಸಮಾಜದವರು, ಏನೇ ನಿಮ್ಮ ರಾಜಕಾರಣ ಏನೇ ಇರಲಿ, ನೀವು ಬುದ್ಧ, ಬಸವ, ಅಂಬೇಡ್ಕರ್ ಹೆಸರು ಹೇಳ್ಬೇಕಾದ್ರೆ ನೀವೆಲ್ಲರೂ ಕೂಡ ಆದರ್ಶಗಳು ಆಗಿರ್ಬೇಕು ಅಂತ ಹೇಳಿ ನಾವಿವತ್ತು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ನೀವು ತಕ್ಷಣವೇ ನಿಮಗೆ ತಪ್ಪಿನ ಅರಿವು ಆಗಬೇಕು, ಉದ್ದಟತನ ಮಾಡಬಾರ್ದು. ನೀವು ಆಮೇಲೆ ಏನೋ ಬಿ ಜೆ ಪಿಲಿ ಇದ್ದೀರಿ, ಬಿ ಜೆ ಪಿ ಮೊದಲೇ ಇವತ್ತು ಬಿ ಜೆ ಪಿ ಸಂವಿಧಾನ ವಿರೋಧಿ ಪಕ್ಷ, ದಲಿತರನ್ನು ದೂರ ಇಡಂತ ಪಕ್ಷ. ಇವತ್ತು ನೀವು ಛಲವಾದಿ ನಾರಾಯಣಸ್ವಾಮಿ ಬಿ ಜೆ ಪಿಲಿ ನೀವು ಬಿ ಜೆ ಪಿ ಬುದ್ಧಿ ಹೇಳ್ರಿ ಫಸ್ಟು. ಯಾಕಂತ ಹೇಳಿದ್ರೆ ಇವತ್ತು ದಲಿತರನ್ನ ದೇವಸ್ಥಾನಗಳಿಗೆ ಸೇರಿಸೋದಿಲ್ಲ, ದಲಿತರಿಗೆ ಇವತ್ತು ಅಸ್ಪೃಶ್ಯತೆ ಆಚರಣೆ ಮಾಡ್ತಕ್ಕಂಥ ಈ ಸಮಾಜದೊಳಗಡೆ ನೀವೊಂದು ಬದಲಾವಣೆ ಮಾಡಬೇಕು. ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಸಂವಿಧಾನ ವಿರುದ್ಧವಾಗಿ ಮಾತಾಡ್ತಾರೆ, ನೀವು ಅವ್ರಿಗೆ ಬುದ್ಧಿ ಹೇಳೋದು ಬಿಟ್ಟು ಇಲ್ಲಿ ಸುಮ್ಮನೆ ಈಗ ಖರ್ಗೆ ಸಾಹೇಬ್ರು ಈ ರಾ ಈ ಜಿಲ್ಲೆಯ, ಈ ರಾಜ್ಯದ ಮತ್ತು ದೇಶದ ಒಬ್ಬ ಮಹಾನ್ ನಾಯಕ, ಭಾರಿ ಕಡು ಬಡತನದಿಂದ ಬಂದು ಪಕ್ಕ ಅಂಬೇಡ್ಕರ್ ವಾದಿಯಾಗಿ ಗುಲ್ಬರ್ಗದಲ್ಲಿ ಇವತ್ತು ಬುದ್ಧ ವಿಹಾರದ ಕಟ್ಟಿ ಇಡೀ ಪ್ರಪಂಚದಲ್ಲೇ ಒಂದು ಬುದ್ಧದ ಧಮ್ಮವನ್ನು ಸಾರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವು ಮನುವಾದಿಗಳೇ ಹಾಕೊಂಡು ಛಲವಾದಿ ನಾರಾಯಣಸ್ವಾಮಿ ಅವರು ದಯವಿಟ್ಟು ಅವರಿಗೆ ನೀವು ಬುದ್ಧಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾಯಿ ಅಂತ ಬೈದ್ರಿ ಹೇಳ್ರಿ ಛಲವಾದಿ ನಾರಾಯಣಸ್ವಾಮಿ, ನೀವು ಯಾವ್ರಿ ಇದು ಎಜುಕೇಶನ್ ಇದ್ರಿ, ನೀವು ಯಾರೆಲ್ಲ ಬೈಯರ್ ಯಾರವರು? ಇವತ್ತು ಪಾಪ ಸಾಮಾನ್ಯ ಜನರು ಕೂಡ ನಾಯಿ ಅಂತ ಪದ ಬಳಸೋದಿಲ್ಲ. ಹಾಗಾಗಿ ಎಚ್ಚರಿಕೆ ಕೊಡ್ತಾ ಇದೆ ಡಿ ಜಿ ಸಾಗರ್ ಅವರ ನೇತೃತ್ವದಲ್ಲಿ ಇವತ್ತು ಎಚ್ಚರಿಕೆ ಕೊಡ್ತಾ ಇದೆ. ನಾವಿವತ್ತು ಬಾಲಕೃಷ್ಣ ಅವರ ಮತ್ತೆ ನಮ್ಮ ನಮ್ಮ ತುಮಕೂರು ಯೋಗೇಶ್ ಅವರು ನೇತೃತ್ವ ವಹಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಎಲ್ಲೂ ಕಾಲಿಡಕ್ಕೆ ಬಿಡೋದಿಲ್ಲ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ತಕ್ಷಣ ನೀವು ಕ್ಷಮೆಯನ್ನು ಕೇಳಬೇಕು.
ಪ್ರತಿಭಟನೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್, dalitha sangarsha samiti ಜಿಲ್ಲಾ ಸಂಘಟನಾ ಸಂಚಾಲಕರಾದ ಯೋಗೀಶ್, ಸತೀಶ್, ಗಿರೀಶ್, ತಾಲೂಕು ಸಂಚಾಲಕ ಪ್ರಸನ್ನ, ಖಜಾಂಚಿ ಸಿದ್ದಪ್ಪ, ಮಹಿಳಾ ಸಂಘಟನಾ ಸಂಚಾಲಕಿ ಸರೋಜಾ, ಮುಖಂಡರುಗಳಾದ ಚಂದ್ರು, ಉಮೇಶ್, ವಸಂತ್, ರಾಜೇಶ್, ರಘು, ಪವಿತ್ರ, ಪ್ರಮೀಳಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.